ಏನು ಉಟ್ಕೊಳಕ್ ಮೈ ಮ್ಯಾಗ ಬಟ್ಟೆ ಇರ್ಲಾರ್ದಂಗ ಮನೆ ನೀರು ಹೊಕ್ಕೊಂಡ್ಬಿಡ್ತಾವ್ರಿ ಒಳಗ.
ಎಲ್ಲ ಯೋ ಬಂದು ಬಂದ್ ಹೋದ್ರ ಏನೋ ಅದನ್ನ ಪರಿಹಾರನೇ ಮಾಡಿಲ್ರಿ ಯಾರು.
ನೋಡ್ರಿ, ನೀವಾರ ಕಟ್ತಾರಿ, ನಾವು ಸಾಯ್ಲಕತ್ತೀವಿ ಈಗ ಒಳಗ ನೀರು.
ಹೆಚ್ಚಾಗಿದ್ದು ಇದರಿಂದ ಮಲೇರಿಯಾ, ಡೆಂಗು ಹರಡುವ ಸಾಧ್ಯತೆ ಇದೆ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿಷಯದಲ್ಲಿ ಇದು ಒಂದು ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಬೀಗ ಮುದ್ರೆ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಭೀಮ್ ಆರ್ಮಿ.
ನೀರಿನ ಸಂಬಂಧ ಯಾರು ಆಯಲ್ಲ.
ಮಳೆ ಬಂದು ಸೈಕಲ್ ಮೋಟ್ರ್ ಹಾಕೊಂಡು ಬಿದ್ದು ಬಿಟ್ಟೈತಿ.
ನೀರಿನ ಸಂಬಂಧ ಯಾರು ಆಯಲ್ಲ.
ಮಳೆ ಬಂದು ಸೈಕಲ್ ಮೋಟ್ರ್ ಹಾಕೊಂಡು ಬಿದ್ದು ಬಿಟ್ಟೈತಿ.
ನೀರು ಹೊಕ್ಕೋಕ್ ಮನ್ಯಾಗ ತಿಂದೇನಂದ್ರ ಒಂದು ತುತ್ತು ಹಿಟ್ಟಿಲ್ಲ. ಏನು ಉಟ್ಕೊಳಕ್ ಮೈ ಮ್ಯಾಗ ಬಟ್ಟೆ ಇರ್ಲಾರ್ದಂಗ ಮನ್ಯಾಗ ನೀರು ಹೊಕ್ಕೊಂಡ್ಬಿಡ್ತಾವ್ರಿ ಒಳಗ. ಹ್ಯಾಂಗ ಮಾಡ್ಬೇಕ್ರಿ ಸಾಹೇಬ್ರ ನಾವು?
ಪಿ ಡಿ ಅವ್ರು ಬಂದಿದ್ದಾರಲ್ರಿ?
ಪಿಡಿಯೋರ್ ಬಂದಾರ್ರಿ.
ಎಲ್ಲರೂ ಬಂದಾರ್ರಿ.
ಬಂದ್ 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 ಹೋಗ್ಯಾರ.
ಬಂದ್ ಬಂದ್ ಹೋಗ್ಯಾನ, ಬಂದ್ ಹೋಗ್ಯಾರ.
ಎಲ್ಲ ಯೋ ಬಂದು ಬಂದ್ ಹೋದ್ರ ಏನೋ ಅದನ್ನ ಪರಿಹಾರನೇ ಮಾಡಿಲ್ರಿ ಯಾರು.
ನೋಡ್ರಿ, ನೀವಾರ ಕಟ್ತಾರಿ, ನಾವು ಸಾಯ್ಲಕತ್ತೀವಿ ಈಗ ಒಳಗ ನೀರು.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಕಾಮನಕೇರಿ ಗ್ರಾಮದಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಪಕ್ಕದಲ್ಲಿ ಕೊಳಚೆ ನೀರು ನಿಂತಿದ್ದು, ಇದರಿಂದ ಸಾರ್ವಜನಿಕರಿಗೆ, ಇಲ್ಲಿನ ಗ- ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಿದೆ ಮತ್ತು ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಇದರಿಂದ ಮಲೇರಿಯಾ, ಡೆಂಗು ಹರಡುವ ಸಾಧ್ಯತೆ ಇದೆ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದು ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡ್ಬೇಕು. ಒಂದು ವೇಳೆ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಬೀಗ ಮುದ್ರೆ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಸಂಘಟನೆ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾಂತೇಶ್ ಹಾದಿಮನಿ ನಾವು ಎಚ್ಚರಿಕೆ ನೀಡುತ್ತಿದ್ದೇವೆ.